ಆಯ್ತಮ್ಮ, ನಿಮ್ ಕಾಕ ಎಲ್ಲಗನು ಕುಂಟ?
ಅವ ಏನ ಕುರಿ ತಲಕ್ ಎಂಡಿ ಏನತ್ತಪ್ಪ.
ಹಿಂಡಿ ಹೋಗ್ಯಾನ?
ಹ್ಮ್.
ಮತ್ತ ರೊಕ್ಕ ಎಟ್ಟ ಒಯ್ದಾನು?
ಐದ್ ಸಾವಿರ ರೂಪಾಯಿ ಅದಾನ, ಒಂದ್ ಆರ್ ತರ್ತಂದಾನ.
ಆಡ್ ತರ್ತಾಂದನ?
ಹ್ಮ್.
ಅವ ಏನ್ ತರ್ತಾನ ಕುಂಟ ಸುಳಿ ಮಗ ಇದು ಎಟ್ ಸುಳ್ಳು ಹೇಳ್ತಾನೋ ನಿಮ್ ಕಾಕ.
ಏನದ ಅವ್ನ್ ಚಟನೇ ಸುಳ್ಳು ಹೇಳೋದು.
ಅದು ಎಂತಾರೋ ಚಟ.
ನೀ ಸುಳ್ಳು ಹೇಳೋದು ಬಿ ಕಾಡ್ತೀರಿ, ಖರೆ ಹೇಳೋದು ಕಾಡ್ತೀರಿ, ಕುಂಟ ಕುಂಟತೆ ಓಣ್ಯಾಗ.
ಸುಳಿ ಮಗ ಎಟ್ಟಾರ ಬಂಡವಾಳ ಹೇಳ್ತಾನೋ.
ಹಾ, ಹೇಳದಕ್ಕ ಬಿಡ್ಲಕ್ಕ ನನಗ್ ಹೇಳ್ಬೇಡ್ರಿ ನೀವು. ಅವ್ನಿಗೆ ಕಾಡ್ಬೇಡ್ರಿ, ಮನ್ಯಾಗ ಬಂದ್ ನನಗೆ ಬೈಲಿತನವ.
ಹಿಂಗ?
ಹ್ಮ್, ಅವ್ನಿ ಯಾಕ್ ಕಾಡ್ತೀರ? ಅವ ನಿಮ್ಮ ಅಡ್ಗೆನ?
ಇಲ್ಲ ಕಾಕಾನ ನಿಮ್ ಕಾಕ ಕಾಡ್ತೇವು ಅನಗಾಡಪ್ಪ ನಿಮ್ ಕುಂಟನ ಮಾತಾ.
ಎಲ್ಲವೇನೋ ನಿಮ್ ಕುಂಟ ಕಾಕ?
ಅವನಿಗೆ ಕುಂಟ್ಯಾಕತ್ತೀರ, ಅವ ನಿಮ್ಮ ಅಡ್ಗೆನ?
ಐ ಕುಂಟಾಕತ್ತಿರ ಅವ್ರ ಕಾಕಾಗ.
ಕುಂಟನು ಕುಂಟತೆ ಲಂಗಡ ಅನ್ಬೇಕೇನ್ ಮತ್ತೆ?
ನಾವು
ನಿಮ್ಗೆ ಹೆಂಗ್ ಕಾಕ ಆತ ನಮ್ಗ ಹಂಗ ಕಾಕ ಆತಾನೆ, ಹಂಗ ಕಾಡೋರೇನು?
ಕಾಡ್ರ ಮಾಡ್ರ ಹೊಡ್ಲಿಕ್ ಬಂದ್ ಹೊಡ್ಸ್ಕೊಂಡ್ ಕುಂಡ್ರಪ್ಪ, ನಂಗ್ ಗೊತ್ತಿಲ್ಲ ನೋಡು.
ಅವ ಏನ್ ಹೊಡಿತಾನ? ನಡ್ಲಿಕ್ ಬರ್ಲ, ನಾವು ಓಡ್ತೀವಿ ಜಿಗಿರ.
ಆ ಅವೇನ್ ಹೊಡಿತಾನ? ಹ್ಮ್, ಅವನ್ ಏಟ್ ನೀನ ನೋಡಿಲ್ ನೀವು. ಅವನ್ ಏಟ್ ಹೊಡೆದು ಸಂಡಸ್ ಎತ್ತಬೇಕು ನಿಮಗ.
ಹಾ, ಎಲ್ಲ ನೋಡಿದೇವ್ ನಿಮ್ ಕಾಕಾನ ಏಟ ಎಲ್ಲ ನೋಡಿದೇವ್.
ಏ ಅಣ್ಣ, ಏ ಅಣ್ಣ, ಯಾರು ಇಲ್ಲತ್ತೀನಿ, ಕಡೆ ಹೋಗ್ಯಾರತ್ತೀನಿ, ಪಾರ್ಗಳು ಬಿ ಇಲ್ಲ. ಕುಂಟ ಸುಳಿ ಮಗ ಎಲ್ಲಿ ಹೋಗ್ಯಾನ ಯಾರಿಗೂನು?
No, no, no.
ಹಾ, ನೋಡಮ್ ನೋಡ, ಆ ಕಡೆ ಎಲ್ಲಾರ ಯಾವೇನ್ ನೋಡ್ತ ಪಾರ್ಗಳಾರ ಯಾವೇನ್ ಕೇಳ್ತ ಊರಾಗ. ಅವನ ಊರ್ ತುಂಬಾ ಏನ್ ಬರೇ ಎಲ್ಲಾರು ಸುಳ್ಳೆ ಹೇಳ್ಕೊತ ತಿರ್ಗಾಡ್ತ. ನನಗ ಸುಳ್ಳೆ ಹೇಳ್ಯಾನ ಕುಂಟ ಸುಳಿ ಮಗ, ನನಗ ಸುಳ್ಳೆ ಹೇಳ್ದಂಗ ಕಾಣಸ್ತಾನ. ಅಲ್ಲಿ ಗುಡಿ ಬಲ್ಲಿ ಪಾರ್ಗಳಾರ ಕೂತಾವ, ಕೇಳಮ್ ದಮ್ ನೋಡ. ಏ ತಮ್ಮ, ನಿಮ್ ಕಾಕ ಎಲ್ಲಿ ಹೋಗ್ಯಾನ?
ಓ, ನಮ್ ಕಾಕ ಕುಂಟ ಅನ್ಬೇಡ್ರಿ ನೀವು.
ಕುಂಟ ಕುಂಟಲ್ನ ಕುಂಟಲ್ಲಾರ ಕುಂಟ ಕುಂಟ ಅಂದ್ರೆ ಬೇಕೇ ಆಗ್ತದ. ಹೋಗ್ಯಾನ ತಮ್ಮ, ನಾಲ್ಕೈದು ದಿನ ಆಯ್ತು ಬರೇ ಸುಳ್ಳು ಹೇಳಕತ್ತಾನ, ರೊಕ್ಕ ಕೊಡವನ.
ಅಕ್ಕಕ್ಕ ಅವ ಇಂಡಿ ಕಾಕ ಕುರಿ ತಲಕ.
ರೊಕ್ಕ ಎಟ್ ಒಯ್ದಾನ ಕುರಿ ತರ್ಲಕ್ಕ? ನಮ್ಗ ರೊಕ್ಕ ಕೊಡವನ, ಆಡ್ ತರ್ಲಕ್ ಹೋಗ್ಯಾನ ಮತ್ತ.
ಐದ್ ಸಾವಿರ ಏನ್ ಕಾಕ? ಐದ್ ಸಾವಿರ.
ಐದ್ ಸಾವಿರ ರೂಪಾಯಿ ಒಯ್ದಾನ.
ಅಕ್ಕ.
ಐದ್ ಸಾವಿರ ಒಯ್ದಾನ ನೋಡ. ಅಟ್ಟೆ ಎರಡ್ ಅಡಿಚ್ ಹಜಾರ್ ರೂಪಾಯಿದಾಗ ಕುರಿ ತಂದ ಎರಡ್ ಅಡಿಚ್ ಹಜಾರ್ ರೂಪಾಯಿ ಹಾಳ್ ಮಾಡ್ಯ ಎಲ್ಲ ಹಿಂಗೆ ಮಾಡ್ಯಾನ ಬಾಳ ಮಂದಿವು.
ಅಂದ್ರಕ್ಕ ಅವ ಹಂಗ್ಯಾನ ಕುಂಟ.
ಏ ಮಕ್ಕಳ, ಯಾರು ಯಾರು ನಮ್ ಕಾಕ ಕುಂಟ ಅನ್ಬೇಡ್ರ.
ಹೆಂಗ್ ನಿನಗೇನಾಗ್ಯದ?
ಅವನಿಗೆ ಮುಲಾಜ್ ಹೇಳ್ತದ ಹಂಗೆ ಸಾವಕಾಸ.
ಕುಂದ್ರ ಕುಂತ ತಳಕ್ ಬಂದ್ರು.
ದಿನ ಬರೇ ಸುಳ್ಳು ಹೇಳಕತ್ತಾನಪ್ಪ, ಎಟ್ ಸುಳ್ಳು ಹೇಳ್ತಾನ ಯಾರಿಗೂ ದಿನ ಇದೇ ಹೇಳಕತ್ತಾನ. ಇವತ್ತ ಅವ ಬರತ್ತಾನ, ಇಲ್ಲೇ ಕೂತ್ ಬಿಡ್ತಾನ.
ಅಕ್ಕ ನಿಮ್ಗ ಕೊಡವ ರೊಕ್ಕ ಕುಂಟ.
ನಂತರ ಕುಟ್ಟಿದ ಅಕ್ಕ.
ಏ, ಕೊಟ್ಟಿರ್ಬೇಕಿಡಿ, ಅವ್ರ ಯಾವಾರ ತಿರ್ತಾವ.
ಅದು ಹೆಂಗ್ರ ಯಾವಾರ ಅಕ್ಕ? ಭಾಳ ಸುಳಿ ಸುಳ್ಳನು ಕುಂಟ.
ಒಂದು ತಮ್ಮ ಎಂಟತ್ತು ದಿನ ಆಯ್ತು ಬರೇ ಇದೇ ಹೇಳಕತ್ತಾನ, ಬರೇ ಸುಳ್ಳು ಹೇಳಕತ್ತಾನ. ಮನಿಗ್ ಬಂದ್ ಬಂದ್ ಹೋಗಿ ಸಾಕಾಗ್ಯದ, ಯಾಕಾಡ್ರೆ ಹೋಗಿರ್ತಾನ.
ಏ ಹಂಗೆ ಕಕ್ಕ ಅವ. ಈಗ ನೋಡಿ ಈಗ ಆಡ್ ತರ್ಲಿಕ್ ಹೋಗ್ಯಾನ ಮತ್ತೀಗ.
ಅದ್ರಾಗ ಎಟ್ ತರ್ತಾನೋ ಎಟ್ ಬಿಡ್ತಾನೋ ಎಟ್ ಹಾಳು ಮಾಡಿ ಬರ್ತಾನ ಯಾರಿಗೂನು.
ಒಂದೇ ಕಾಲನ ಹ್ಯಾಂಗ್ ಮಾಡ್ತಾನ, ಎರಡ್ ಕಾಲಿದ್ರೆ ಹ್ಯಾಂಗ್ ಮಾಡ್ತದ ಕಾಕ?
ಏನ್ ಮೇಳಿಲ್ಲಪ್ಪ ಅವಂದು, ಏನು ಊರ್ ತುಂಬಾ ಇದೇ ಅದ ಒಂದು, ಎಲ್ಲಿ ಮಾತಾಡ್ತಾರ ಎಲ್ಲಿ ಕೂತಲ್ಲಿ ಅವಂದೇ ಮಾತು ಬರೇ.
ಆ ಹಂಗೆ ಕಾಕ ಅವ.
ಏಯ್ ತಮ್ಮ, ಕಡ್ಲಿ ರಾಶಿ ಆಗನ ಅಂದಿದ, ಕಡ್ಲಿ ರಾಶಿರೇ ಎಟ್ಟಾಯ್ತು?
ಕಾಕ, ಕಡ್ಡಿ ರಾಶಿ ಹೊಂಡ್ಲಿಲ್ಲ, ಅಟ್ಟೆ ಒಂದ್ ಎರಡ್ ಕಟ್ಟ ಆಗ್ಯದ ನೋಡ್ ಕಾಕ.
ಎರಡೇ ಕಟ್ಟಾಯ್ತು.
ಹ್ಞೂ ಕಾಕ.
ಏಯ್ ತಮ್ಮ, ಕಬ್ಬಿನ ಮ್ಯಾಗ ಕೊಡ್ತಾ ಅಂದಿದ ನಿಮ್ಮ ಕಾಕ, ಮತ್ತ ಕಬ್ಬರ ಏಟಾಯ್ತು?
ಕಾಕ, ನಮ್ ಕಬ್ಬರ ಎಲ್ಲಿತ್ತು? ಬರೇ ಒಂದ್ ಎಕರೆ ಕಬ್ಬು ಇತ್ತು ಅಥವಾ ಬರೀ ಇಪ್ಪತ್ತು ಟನ್ ಆಗ್ಯದ.
ಇಪ್ಪತ್ತು ಟನ್ ಆಗ್ಯದ?
ಹ್ಞೂ ಕಾಕ.
ಅದೇ ಒಂದ್ ಎಕರೆಕ ಅರವತ್ತು ಎಪ್ಪತ್ತು ಟನ್ ಆಗ್ತದ. ಅದ್ರ ಕಾಣ್ತದ ಹಾಕ್ಯಾನ ಏನ ಇಲ್ಲ ನಿಮ್ ಕಾಕ?
ಹಾಕ್ಯಾನ.
ನೀರದ್ ಬಿಟ್ಟನ ಇಲ್ಲ?
ಹಾಕ್ಯಾನ.
ಹ್ಮ್ ಇಪ್ಪತ್ತು ಟನ್ ಆಗ್ಯದ. ಮತ್ತ ಹ್ಯಾಂಗೋ ಠಾಗ ಇಪ್ಪತ್ತು ಟನ್ ಆಗೈತಿ ಕಬ್ಬ. ಕುಡೋರ್ದು ತಗೋರ್ದು ಇಲ್ಲೇ ಇಟ್ಟನ, ಯಾರ್ದು ಕೊಟ್ಟಿಲ್ಲ ತಗೊಂಡಿಲ್ಲ. ಮತ್ತ ಕುರಿಯರ್ ತರ್ಲಿಕ್ ಹೋಗ್ಯಾನ, ಯಾವಾಗಾರ ಬರ್ತಾನ ನೋಡ, ಇಲ್ಲೇ ಕುಂಡಿರ್ತ. ಏ ಅವಂಗ ಬರಂಗ್ ಕಾಣಿಸಲ್ಲ, ಹೋಗಿ ಬರ್ತಾನ ಮತ್ತ ಬರ್ನ ಹತ್ತು ಮಣಿಗೆ ಬರ್ತಾನ ನೋಡ.
ಹೋವ ಹೋವ ಹೋವ.
ಹ್ಮ್.
ಎಲ್ಲೆಲ್ಲಾರು ತೊಗೊಂಡನು ನಿಮ್ ಕುಂಟ ಕಾಕ ರೊಕ್ಕ ರೀ. ನಿನ್ನೆೊಬ್ಬ ಬಂದ, ಮೊನ್ನೆ ಒಬ್ಬ ಬಂದ, ಇವತ್ತೊಬ್ಬ ಬಂದ.
ಏಯ್, ಅದೆಲ್ಲ ನಿಮ್ಗೆ ಬೇಕು?
ಅದಕ್ಕೆಲ್ಲ ಬೇಕಂದ್ರ
ಏ ನೋಡು, ಬಂದಲ್ಲ ಕುರಿ ತಗೊಂಡ್ ಬಂದಲ್ಲ ಕುಂಟ.
ಅವನವನು ಅಯ್ಯೋ ಅವ್ನು ಕಾಡಮ ಇವತ್ತ.
ಏ ಮಕ್ಕಳೇರ, ಅವನಿಗೆ ಕಾಡದ ನಿಮ್ ಕಾಲೇ ಮುಗಿ ಮುರಿತನ.
ಅವನ್ ಕಾಲಿದ್ರೆ ಕಾಲ್ ಮುರಿವಾಗ ಅವಂದೇ ಒಂದ್ ಕಾಲಿಲ್ಲ, ನಮ್ದೆಲ್ಲಿ ಮುರಿತಾನವ?
ಇಪ್ಪ ಬಂದಲ್ಲ ಕುರಿ ತೋಡ್ ಕಾಕ, ಎರಡು ಜಲ್ದಿ ಬಂದು.
ಅರ್ಧ ಕೊಟ್ಟು ತಂದಿರ್ಬೇಕು, ಎಟ್ ಕೊಟ್ಟದೆ ಅದು.
ಹೋಲ್ ಬಿಡು ಪಾಪ, ಕಾಕಾರ ಒಯ್ತಿದಲ್ಲೋ ಅವನ.
ಇನ್ನತ್ತು ಕೊಡ್ರ ಕಾಕ ಕಾಕ.
ಹಾ.
ಹೋಗ ಕಾಡ್ಲಕತ್ವ ಇದು. ನಾವು ಪಾರ್ನು ಎಲ್ಲಿ ಹೋಗ್ಯಾದ ನಾವು ಕುರ್ಸಲ್ ಪಡಿ ಬೀಜ ಬಾ. ಹೋಗ ಕಾಡ್ಲಕತ್ತು ಹೊಡ್ಯಾಂದ ಆಡ. ಬಾ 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 ಬಾ. ಪಾರ್ ಎಲ್ಲಿ ಹೋಗ್ಯದ ಯಾರಿಗ ಗೊತ್ತ. ನಾವು ಕುರ್ಸಾಲ್ ಪಡಿ ಬೀಜ ಒಯ್ದು ಬಾರೋ ಬಸ್ ಸ್ಟ್ಯಾಂಡ್ ಕತ್ ಹೇಳಿದ. ನಮ್ಗೆ ಮೊದಲೇ ತರದಾಗಲ್ಲ. ಎಲ್ಲಿ ಕೂತದ ಯಾರಿಗ ಗೊತ್ತ. ನಾವು ಸೈರಾ ಪಾರ್ ಒಳದಾಗ ಹೋಗಿ ಐತೆ ನಾವು ಜರ ಅದ ಹೋದ್ರೈತಿ. ಆ ಸೈರ್ಯಪ್ಪ ನಮ್ಮ ಪಾರ. ನಡಿ ನಡಿ ಇಲ್ಲಿ ಬತ್ ನಡಿ ಮನಿ ತುಂಬಾ ನನ್ನ ನನಗ್ ಕೆಡವಿ ಕೂತಿ.
ಯಪ್ಪಾ, ಕುರ್ಸಾಲ ಪಡಿ ಪಡಿಗಳು ಪಾರ್ಗಳು ಅಂತ ಕೂತಾವ ಇಲ್ಲಿ. ಕುರಿ ಮರಿ ಕಾಡ್ಯದ ಇಟ್ಟೋತಾನ. ಇವು ಕಾಡ್ತಾವಪ್ಪ. ಯಾಕಡೆ ಹೋಗ್ಬೇಕತ್ತ? ಸುಮ್ಮ ಹಚ್ಚಿ ಕಡ್ದ ಹೈಸಿ ಬರೋದಿತ್ತು. ನೋಡ, ಕಾಡ್ತಾವ ಪಾರ್ಗಳು ಬಡ್ಯಾನು. ನಡಿ ನಡಿ. ಏ ಪಪಾರ, ನಮ್ ಪರ್ಸು ಹಾನ್ ಕೂತಾನ ನೋಡು ಎಲ್ಲಾರ ಅಲ್ಲಿ.
ಗಂಟು ಬಿದ್ದಿಲ್ ಬಾ. ಇದು ಎಲ್ಲಿ ತಂದಿ ಅತ್ತ ಕುರಿ?
ಇಂಡಿಗೆ ಹೋಗಿದೋ, ಇಂಡಿಯನ್ ತಂದಿದ್ ಇಂಡಿಯನ್ದು.
ಯಾರು ಯಾರ್ದು ಕದ್ಕೊಂಡ್ ಬಂದಿ ಯಾರಿಗ್ ಖುನಪ್ಪ?
ಏ ನಿನ್ನ ಅವನ್ ಕುರ್ಸಾಲ್ ಪಡಿ ಬೀಜ ಒಯ್ದು ನಮ್ ಪಾರ ಅದೇ ನೋಡು.
ಎಲ್ಲಿ ಹಿಡ್ಕೊಂಡ್ ಬಂದಿದ್ ಆ ಕುಂಟ ಇದು?
ಏ ನಿನ್ನ ಅವನ ಉಂಟತಿ.
ಇಲ್ಲ ಇಲ್ಲ,
ಏಯ್ ಸುಮ್ ಹೋಗೋ
ಎಲ್ಲಿ ತಂದ ನನ್ ಮಂಗಳವಾರ ಸಂತೆ ಅಂತ ಕದ್ಕೊಂಡು ನುಕ್ಕ ಜಾಬದ ಗಿಡ ಇದು.
ಹೋಗೋ.
ಏ ಕುಂಟ, ಏ ಕುಂಟ, ಏ ಕುಂಟ, ಎಲ್ಲಿ ತಂದಿ ಕದ್ಕೊಂಡು? ಏ ಕುಂಟ,
ಏ ನಿನ್ನ ಅವನ್ ಹೋತಿಲ್ಲೋ.
ಇಪ್ಪು ಯಪ್ಪ ಬಿದ್ದಲ್ಲ ಭಾಡ್ಯಾ. ಏ ಏ ಏ ಏ ಏ ಏ ಏ ಸೌಕಾಸ್ ಸೌಕಾಸ್.
ಏ ನಿನ್ನ ಅವನ ಕುರ್ಸಾಲ್ ಪಡಿ ಬೀಜ. ಯಾಕೋ ನಿಮ್ಗೇನ್ ಸೊಕ್ಕೆ ಬಂದದ?
ಏ ಇಲ್ಲೋ,
ಹೋಗೋ.
ಇಲ್ಲಿ ಬೀಳ್ತಾನೇನ್ ಭಾಡ ಮತ್ತ. ಏ ಕಕ್ಕ, ಏ ದಮ್ ದಮ್ ದಮ್. ಆಗ ಯಾರಿಗೆ ಕೇಳಿದಿ?
ಮತ್ತೆ ಯಾಕೆ ಬಂದೆ?
ಆಗ ಯಾರಿಗೆ ಕೇಳಿದಲ್ಲ ಏನೇ?
ನಾ ಪರ್ಶ ಪರ್ಶ.
ವರ್ಷ ಹುಡ ಸುಳಿ ಮಗ
ಹಾ. ಏ ನಿನ್ನ ಅವನ ಒಯ್ದು ಎಲ್ಲಿ
ಇಲ್ಲೇ ಕೂತಾನ, ಅಲ್ಲಿ ಕೂತಿದಾಗ ಕಳಿಸ್ಲಿ.
ಕಳಸು ಅವನಿಗೆ ಕುರಿತ ನಿಮ್ ಕಾಕ ಕುರಿ ತಗೊಂಬಂದ ಅಂತ ಹೇಳು.
ಆ ಆಯ್ತು.
ಹಾ.
ಏ ಪರ್ಶ, ಏ ಪರ್ಶ, ನಿಮ್ ಕಾಕ ಅಲ್ಲಿ ಬೀಳ್ಕೋತ ಹೊಂಟಾನು ಕುರಿ ಮರಿತೊಂದು.
ಏನೋ ನಮ್ ಕಾಕ ಬಂದ?
ಹಾ ಬಂದಾನ.
ಏನೋ ನಮ್ ಕಾಕ ಹೊಂಟನ? ನಾ ನೀ ಮತ್ ಏನ್ ಹೇಳ್ತೆ ಹೇಳ್ತೆ ನಾ ತಿಳ್ಕೊಂಡಿದ್ ಹೊಯ್ಕೋತ ಹೋಗಕ್ ಬಿಡು, ಬೆಳ್ಕೋತ ಹೇಳ್ಕೋತ
ಏ ಹಾ ಬೀಳ್ಕೋತ ಹಾಕೋತ ಹೊಂಟಾನ ಪಾಪ, ಕುರಿ ಮರಿ ತಂದ ನಡಿ ಹೋಗಮು.
ಹೊಯ್ಕೋತ ಹೋಲ್ ಬಿಡು.
ಕುಂದ್ರ ಕುಂದ್ರ.
ಏ ನಿನ್ನ ಅವನ ಮಳ ಸುಳಿ ಮಗನ ಒಯ್ದು ಕುಂಟ್ಕೋತ ಹೊಂಟಿದಲ್ಲಿ ಬೆಳ್ಕೋತ ಎಳ್ಕೋತ ನೋಡಿ ನೋಡಿ ಹಂಗೆ ಕೊಂಡಿರ್ತಿ. ಅವನ ಮಳ ಸುಳಿ ಮಗನ.
ಹೋಗೋ ಮಾರ್ರೆ ಹೋಗು, ಇನ್ನ ಬಾಗ ಬಂದಿನಿ ಕೆಲ್ಸ ಇಲ್ಲ ನಮಗ ಬರೋದ ಇನ್ನ ಸಾಲಿಗೆ ಬಂದೀನಿ.
ಏ ನಿನ್ನ ಅವನ್ ನಿಂದು ಒಯ್ದು.
ಎಟ್ಟಕ್ ತಂದಿ ಕುಂಟ?
ಏ ಯಾಕ್ರಿ ಯಾವ ಮಕ್ಕಳ ತಗೋತೀರ ಬಡಿಗೆ?
ಕುರಿ ಎಟ್ಟಕ್ ತಂದಿದಿ?
ಅದೇನ್ ಮಾಡೋರು ನೀವು ತೊಂದು?
ಎಟ್ಟಕ್ ತಂದಿದೇವ ಕಾಕ ಕುರಿ?
ಅದೇನ್ ಮಾಡ್ತೀರ ಯಾವ ಮಕ್ಕಳೇ ನೀವು ತೊಂದ್? ಅದಕ್ಕ
ಇಲ್ಲ ಎಟ್ಟಕ್ ತಂದಾರ ಕೇಳತ್ತಾರ ಅವ್ರು.
ಅದಕ್ಕ ಹತ್ತು ಸಾವಿರದ ಪಾಚ್ ರೂಪಾಯಿ ಕೊಟ್ಟಿದ.
ನಿಮ್ ಪಾರ್ ಹೇಳ್ತದ ಐದ್ ಸಾವಿರ ಒಯ್ದ ನಂದು, ನೀ ಹತ್ತುವರೆ ಸಾವಿರ ಆತಿ.
ಮನ್ಯಾನ ಐದೇ ಒಯ್ದಿದ, ಮತ್ತ ನಾನು ಬಲ್ಲಿದ್ದು ಹಾಕೊಂಡ್ ತಂದಿದ.
ಹಾ,
ಬಾ ತುಟ್ಟಿ ಹೊತ್ತು ಮಾ ಕುರುಗಳು.
ಏನು ಇದಕ್ಕಿದ್ ಭಾರಿ ಸಿಗುತ್ತದಲ್ಲ ಗುಬ್ಬಾಡ್ದಾಗ.
ಓರ ನಿಮ್ಮ ಅವನು ಒಯ್ದು
ಏನು
ನಾ ಸೀದಾ ನಡ್ಲಿಕ್ ಬಂದ್ರ ಮಾಡ್ದಿದ ಮಕ್ಕಳೇ ನಿಮ್ಗ. ಇದು ನಮ್ ಬೀಜನು ಹಂಗೆ ಅದ. ಅವನ ವರ್ಷ ಪಡಿ ಬೀಜಗಳು ಒಯ್ದು
ಅದ ಠೀಕ್ ಅದ ಕಾಕ ಕುರಿ.
ಚಲೋ ಅದಿಲ್ಲ ಆಡ.
ಹಾ ಭಾರಿ ಅದ.
ಆಡ ಬಾಳ ಬಾಳ ದೊಡ್ಡದ ನೋಡು ಆಡ.
ಹಾ ಮತ್ತ ಹ್ಮ್.
ಮನಿ ಕೊಂಡಿನೇ ಅದ, ಗುಡಿ ಮೇಲೆ ಪಾರ್ಗೊಳ್ ಕೂತಾವ ನೋಡ್ರಿ ಬರ್ತಾವ ನಮ್. ಅವನ ಪಾರ್ಗೊಳ್ ಕೇಳಿ ಹೋಗಮ ನೋಡ, ಗುಡಿ ಮೇಲೆ ಕೂತಾವ ಯಾವ ಬಂದಾನ ಏನ್ ಇಲ್ಲ ನೋಡಿ ಬರಾಮ.
ಯಪ್ಪ ಬಂದಾನಲ್ಲ, ಹೋ ಬಂದಿ ಯಾವಾಗ ಬಂದಾನ ಯಾರಕೋನ ಇಲ್ಲೇ ನಿತ್ತ ಅನ್ಲ.
ಕುರಿನು ಇನ್ನಂಗ್ ಕುಂಟೆ ಅದ ಲೋಕಕ್ಕ.
ಮಳ ಸುಳಿ ಮಕ್ಕಳ ನಿಮ್ಗೇನ್ ತಿಳಿತದ?
ನೀ ಹಂಗೆ ಕುರಿನು ಹಂಗೆ.
ಹೋಗೋನೇನ್ ಅವನು ಒಯ್ದು ನೀವು ಒಂದ್ ಜರಾನು ಲೆಕ್ಕನಾಗಿಲ್ಲಲ್ಲ ಸುಳಿ ಮಕ್ಕಳ ಒಯ್ದು.
ಇಲ್ಲ ಹೋಗಕ್ಕ, ಅದನ್ನು ನಿನ್ನಂಗೆ ಇಲ್ಲ.
ಏ ನಿಮ್ಮ ಒಯ್ದು
ಏನ್ ಅಣ್ಣ ಎಂಟ ದಿನ ಎಲ್ಲಿ ಊರಾಗೆ ಕಾಣಿಸಲಾಗಿದಲ್ಲ ಎಲ್ಲಿ? ಆ
ಇಲ್ಲ ಜರ ಹೊಲದ ಕಡೆ ಕಬ್ಬ ಕಳಸ್ದಲ್ಲ,
ಕಬ್ಬ ಎಷ್ಟ್ ಹಣ್ಣಾಯ್ತು?
ಕಬ್ಬ ಒಂದ್ ನೂರ ಚಾಳಿಸ್ ಆಯ್ತು.
ಇಪ್ಪತ್ತು ಹಣ್ಣು ಆತದಲ್ಲ ನಿಮ್ ಪಾರ.
ಪಾರ ನಾವು ಮಳ ಸುಳಿ ಮಗ ಅದಕ್ಕೇನ್ ತಿಳಿತದ ಅಣ್ಣ?
ಬಿಲ್ ಅದ ಬತ್ತ ಏನಿಲ್ಲ?
ಇಲ್ಲ ಅಣ್ಣ, ಕಬ್ಬಿನ ಬಿಲ್ ಬಂದಿಲ್ಲ, ಜರ ಇಂಡಿಗೆ ಹೋಗಿದ ಒಂದ್ ಆಡ್ ತೊಗೊಂಬಂದ.
ಮತ್ತ ಕಳ್ಳಿ ಎಷ್ಟ್ ಚೀಲ ಆಗ್ಯದ?
ಕಡ್ಲಿ ಅದು ನಲ್ವತ್ತೈದು ಕಟ್ಟ
ಅದಾರ ಬಿಲ್ ಬಂದದ ಇಲ್ಲ?
ರೇಟ್ ಇಲ್ಲ ಅಣ್ಣ. ಕಡ್ಲಿ ಅದಕ್ಕಲ್ಲಿ ಹಚ್ಚಿದ ಮನ್ಯಾಗ ಹಚ್ಚಿದ.
ಮನ್ಯಾಗ ಹಚ್ಚಿದಿ?
ಹ್ಮ್
ಮತ್ತ ಮರಿ ತರ್ಲಕ್ ರೊಕ್ಕ ಎಲ್ಲಿ ಬಂದು?
ಮರಿ ತರ್ಲಿಕ್ಕೆ ಏನು ಹೆಂಗಸರು ಕೊಟ್ಟಿವು ಮನ್ಯಾಗ.
ಏನ್ ಗೃಹಲಕ್ಷ್ಮಿ ಹೂ
ಹಾ ಅವು ಬರ್ತಾವಲ್ಲ, ಇದು ಪಾಸ್ಬುಕ್ಕಿಗೆ ಜಮಾ ಆಗಿವು, ಅವು ಕೊಟ್ರೆ ಹೆಂಗಸರು ಇದಕ್ಕ ಹತ್ತು ಸಾವಿರದ ಪಾಸೆ ಕೊಟ್ಟಿದ್ ನೋಡು.
ಹತ್ತು ಸಾವಿರ ಪಾಶೆ?
ಹಾ
ಹತ್ತು ಸಾವಿರ ಕೊಟ್ಟಿ ಐತಿ ಪಾರ್ರೆ ಮನ್ಯಾಗ ಐದೇ ಸಾವಿರ ಒಯ್ದ ಅಂತ ಹೇಳ್ತದ.
ಇಲ್ಲ ಇದ್ದು ನನ್ನ ಬಲಿ ಇರಲ್ಲ ಅಣ್ಣ. ಏನು ಅಣ್ಣ ನೀನು
ಇಲ್ಲ ಪಾರ್ ಹೇಳ್ತ ಐದೇ ಸಾವಿರ ಒಯ್ದದ ಅಂತೇಳಿ, ಅದಕ್ಕ ನಾನ್ ನಿನಗಂದ.
ಆ ಮಾಡ ಸುಳಿ ಮಗ ನನ್ಗೆ ಸುಳ್ಳಣ ಅವನು ಅವನು ಒಯ್ದು.
ಆ ಅಪ್ಪನ ಕಿತ್ತ ಮಗ, ಮಗನ ಕಿತ್ತ ಅಪ್ಪ ಸುಳ್ಳ. ಆ ಎಂದ ಕೊಡೋರ್ ನಮ್ದು ಏನೇ ಅದು.
ಪಾರಂದ ಏನ್ ಹಚ್ಚಿದೆ ಅಣ್ಣ ಹಂಗೆ ಹೇಳ್ತದ ಅಣ್ಣ. ಕಬ್ಬ ಒಂದು ನಲ್ವತ್ತಾಗ್ಯದ, ಬಿಲ್ ಬಂದಿಲ್ಲನ ಕೊಡ್ತಾ ಬಿಲ್ ಬರ್ನ.
ಹ್ಮ್
ಕಡ್ಲಿ ಅನ್ನೋದ ರೇಟ್ ಇಲ್ಲ ಹಚ್ಚಿದ
ಮತ್ತ ಕಬ್ಬಿನ ಬಿಲ್ಲರೇ ಎಂದ ಬರ್ತದ?
ಬರ್ತದ ನೋಡೋಣ. ಹಾಕ್ತಾ ಅಂದಾರ ಎರಡ್ ಮೂರ್ ದಿನದಾಗ ಕೊಡ್ತಾ ಅಣ್ಣ ನಿನ್ಗೆ ಏನ್ರಿ ಮಾಡಿ ಜಮಾಸಿ. ಹಾ
ನೋಡಪ್ಪ ಹ್ಯಾ ಮಾಡ್ತೆ.
ಹತ್ಕೋತಪ್ಪ ಕುಂಟುಂದು ಕಾಕಂದು
ಐ ಹತ್ಕೊಲಿ ಸುಮ್ ಕುಂದ್ರ ಹತ್ಕೊಲಿ.
ಹತ್ಕೊ ಹತ್ಕೊಲ್ಲಿ ನಾವು ಬಿ ಅದೇ ನೋಡ್ಲಿಕತ್ತೀವಿ ಈಗ.
ಲಘು ನೋಡಮ್ ಹೇಳು.
ಅದೇ ಮಾತಾಡ್ಕೊ ಗಪ್ಪ ಕೂತಿದ್ ನಾವು ಆಗಾಳೆ.
ಏ ಕಂಡಾಪಟ್ಟಿ ಸುಳ್ಳು ಹೇಳ್ತಾನ ಇವ್ರ ಕಾಕಾರಿ.
ಅವನ
ಆ ಇವ್ರಿಬ್ಬರು ಮಾತೆ ಭಾಳ ಮನೆ ಹೊಂಟದ.
ಸುಮ್ ಕುಂದ್ರ ಹತ್ಕೊಲ್ ಬರ್ರಿ ಹತ್ಕೊಲ್.
ಹಾ ಸುಮ್ ಕೇಳ್ರಿ ನೀವು ಸುಮ್ ಕೂತು.
ಮಗ ಸುಮ್ ಕುಡ್ರ
ಸುಮ್ಮರ್ ಕುಂತ ಹೋಗು ಅಡ್ಡೈತಿ.
ಕುಡ್ರ.
ಹಂಗ್ಯಾಕ್ ಮಾಡ್ತೀಯ ಅಮರ ಶಂಕರ್ ಮುಲಾಜಿದಂಗ?
ಹಾ
ಮಕ್ಕಳು ಬರೀ ಜಗಳ ನೋಡಿ ಚಲೋ ನೋಡಿ.
ಖರೆ ಹೇಳು, ನಿಮ್ ಕಡ್ಲಿ ಎಟ್ ಕಟ್ಟೈತು?
ಕಡ್ಲಿ ಎರಡ್ ಕಟ್ಟೆ ಅದ.
ಮತ್ ನಲ್ವತ್ತೆರಡು ಕಟ್ಟತಾನಲ್ಲೋ ನಿಮ್ ಕಾಕ.
ನಮ್ ನಮ್ ಕಬ್ ಕಬ್ ಎಟ್ ಟಾಣ ಆಗ್ಯದ?
ಹಾ ಮತ್ತ
ಇಪ್ಪತ್ತಣ್ಣ ಇದ.
ಅಪ್ಪೋ ನೂರ ನಲ್ವತ್ತು ಟನ್ ಹೇಳ್ತಾನಲ್ಲ ನಿಮ್ ಕಾಕ.
ಹೇಳ್ತಾನೋ ಏನು ನಿಮ್ಮ ಕಾಕ ಕುಂಟಿನ ತತ್ತದ ಮರ.
ಅವನೇನ್ ಕೇಳ್ತಾರ, ಸುಳ್ಳು ಹೇಳ್ತಾನ ಸುಳ್ಳು ಹೇಳ್ತಾನ.
ಅದು ಕುರಿನೂ ಹಂಗ ತಂದಾನ.
ಹ್ಮ್ ಅದ್ ಬಾಳ ಸುಳ್ಳು ಹೇಳ್ತಾನ.
ಕುಂಟೆ ನೋಡ ಅದನ್ನು ಕುರಿ.
ಮತ್ ಹ್ಯಾಂಗೋ ನಿಮ್ ಕಾಕಾನ ಹೆಂಗಾದ್ರು
ಕಾಕ ಇದ್ರೆ ಕಂಡಪಟ್ಟಿ ಸುಳ್ಳು ಹೇಳ್ತಾನ.
ಏನಪ್ಪ ಸುಳ್ಳು ಹೇಳೋದು.
ಏ ಕೇಳಬೇಡಿ ಏನಾದ್ರು ಕಾಮ.
ಮತ್ ಮನ್ಯಾಗಾರ ಹ್ಯಾಂಗ ಇರ್ತೀವ ಅಂತ ಮನ್ಯಾಗ ನೀ.
ಏ ಕೇಳ್ಬಿಡು ಒಮ್ಮೆ ನನ್ನ ಪರಿಸ್ಥಿತಿ.
ಹಾ ನೋಡ
ಒಂದ್ ನಾಲ್ಕು ದಿನದಾಗ ಕೊಡು ಅಣ್ಣ, ಏನಾರ ಮಾಡಿ ಕೊಡು. ಮತ್ತ ಬಡ್ಡಿ ಆಗ್ಲಿಲ್ಲ ಗಂಟ ಗಂಟ ಆಗ್ಲಿಲ್ಲ ಬಡ್ಡಿ ಕೊಡು, ಏನಾರ ಮಾಡಿ ಕೊಡು. ಎಲ್ಲ ನಮ್ದು ಹೈರಾಣದ ಪರಿಸ್ಥಿತಿ.
ಕೊಡ್ತಾರೋ ಅಣ್ಣ ಜರ ಕಬ್ಬಿನ ಬಿಲ್ ಅದು ಬರ್ಲಿ ಜರ.
ಹ್ಮ್
ಕಡ್ಲಿನೂ ಮನ್ಯಾಗೆ ಹಚ್ಚಿದ, ರೇಟ್ ಇಲ್ಲ ಅಂತ ಹೇಳಿ ಮಾರಿಲ್ಲ ಅಣ್ಣ.
ಹ್ಮ್
ಕೊಡ್ತಾ ಒಂದ್ ನಾಲ್ಕೈದು ದಿನದಾಗ ಏನ್ರಿ ಮಾಡಿ.
ಒಟ್ಟ ಏನಾರ ಮಾಡಿ ಕೊಡು, ನಮ್ದು ಹೈರಾಣದ ಪರಿಸ್ಥಿತಿ. ನಾವು ಇದ್ದು ಶ್ರೀಮಂತರಲ್ಲ, ಬಡ್ರು ಇದ್ದೆವು. ಹಾ
ಆಯ್ತಾಯ್ತು, ಏನ್ರಿ ಖಾಜಿ ಕೊತ್ತಲ್ ಮಾಡಿ ನಿನಗೆ ಒಂದ್ ನಾಲ್ಕೈದು ದಿನದಾಗ ಕೊಡ್ತಾ ಅಣ್ಣ. ಹಾ ಕೊಡ್ತಾ.
ಆಯ್ತು ಹಾ ಮಾಡ್ತ ಹಾ ಹೋಗ್ಬರ್ಲಾ ಏಣ?
ಹಾ.
ನಾಲ್ಕು ದಿನದಾಗ ಕೊಡ್ಲಿಲ್ಲ ಅಂದ್ರ ಅದ ಕಾಲೇ ಮುರಿತೀನಿ ನೋಡ್ನ. ಅದ ಕಾಪಾಗ ನಾಳ ಬಂದ್ ಬಂದ್ ಬಂದು ನಮ್ ಒಂದ್ ಜೋಡ್ ಚಪ್ಪಲ್ ಹರಿದು ಹೋತ್ ನೋಡ್ನ. ನಾಲ್ಕು ದಿನದಾಗ ಕೊಡು.
ಹೋಗು ಹೋಗು ಮಾರ, ಎಂತೆಂತ ಬ್ಯಾಂಕಿನವ್ರಿಗೆ ಫೈನಾನ್ಸ್ದವ್ರಿಗೆ ಸುಳ್ಳು ಹೇಳಿದತ್ತ, ನೀ ಯಾಕೆ ಇಡ್ತಪ್ಪಲ್ಲ ನಮ್ಗ? ಕೊಡ್ತಾ ಹೋಗು.
ಕಾಕ, ಏನ್ ಹೇಳ್ಕತ್ತದ ಕಾಕ?
ಏ ಅವು ಯಾವಾರ ವಿಡಿಯೋ ನಮ್ಮ.
ಅಪ್ಪ, ಅದು ಅಂತ ಯಾವಾರ ಕಾಕ?
ನಾ ತೊಂದಿಲ್ಲ, ನಡುವಾಗಿ ಇಸ್ಕೊಟ್ಟಿದ ನಮ್ಮ ದೋಸ್ತಗ.
ಹಾ.
ಅವು ಜರ ಅವನಿಗೆ ಕೇಳಗತ್ತನವ, ಅವು ನಡಿತಾವ ಹಿಂಗೆ ಹಂಗೆ ನಡೆವ್ಯಾವು.
ಹಾ.
ಏಯ್ ಪರ ಒಯ್ ಕಟ್ಟು ಮನ್ಯಾಗ.
ಹೋಗ ಮರ, ಸಾಲಿಗೆ ಬಂದಿ ಹೋ, ಸಾಲಿ ದಿನ ಬಂದಿವ್ ನೀವು.
ಏಕ್ ಒದಾರ್ಲಕತ್ತದ ಅವ್ನಿಗೆ? ಏನಾರ ಹಾಕು ಕಾಕ.
ಏ ನಾವು ಏನ್ ಮಾಡ ಸುಳಿ ಮಗ ಇದ್ದೇವ ನೀ ಬಾ ಮಗನ ಮನಿಗೆ ನಿನಗ ಮಾಡ್ತ.
ಒಯ್ ಒಯ್ ಕಾಕ, ಪಾರೇನ್ ಬರ್ಲ.
ಏ ಕುಂಟ, ಏ ಕುಂಟ.
ಹ್ಞೂ.
ಕುಂಟ.
ಲಂಗಡ್ಯಾ.
ಏ ಲಂಗಡ್ಯಾ.
ಏ ಕುಂಟ, ಏ ಲಂಗಡ್ಯಾ.
ಏ ಕುಂಟ.
ಏ ಕಾಡ್ಬೇಡ್ರ, ಕಾಡ್ಬೇಡ ಬಿಡ್ರಿ.
ಏ ಇಲ್ಲಿ ನೋಡಿ ಅಟ್ ಬ್ಯಾನಿ ಇತ್ತು.
ಯಾಕೋ, ಏನಿತ್ತು? ಹಾ ನೋವ.
ಕಾಕನ ಹಂಗೆ ಮಗನ ಹಂಗೆ ಸುಳ್ ಸುಳ್ಳು ಹೇಳ್ಕೋತ
ಹಂಗೆ.
ಹೋಲ್ ಬಿಡ್ರ, ಹೋಲ್ ಬಿಡ್ರಿ.
ಮಂದಿಗೆಲ್ಲ.
ಆ ಇದ್ದಲ್ಲೇ ಕಾಡ್ಬೇಕಿತ್ತ, ಹೋಗ್ಬೇಕ್ ಕಾಡ್ತೀರಿ ಮಕ್ಳೇರ.
ಯಪ್ಪು, ನಿಮ್ ಕಾಕ ಒಟ್ಟ ಕಿಮ್ಮತ್ ಇಲ್ಲ, ಊರನ್ ಮಂದಿ ಮುಂದ ಕಿಮ್ಮತ್ ಕೊಡಲ್ಲ ನಿಮ್ ಕಾಕಾಗ.
ಪಾ ಸಣ್ಣ ಪಾರ್ವ ಸುಧಾ ಲುಗತ್ತಾವ ಹೆಂಗೋ.
ಅದೇ ಹಚ್ಚಿರ ಸುಳ್ ಸುಳ್ ಹಾಕೋ ತಿರ್ಗಾಡ್ತದ, ಅದೇ ಹಚ್ಚಿರಿ ನೀವು ನನಗ.
ಹಾ, ಅದ್ರದ್ದೇನ್ ಹಚ್ಚಿದಂದ್ರ
ನಿಮ್ ಕಾಕಾನೋ ಬಡ.
ನಿಮ್ ಕಾಕ ಹಂಗ ನೋಡಿದಿಲ್ಲ.
ಹೋಲ್ ಬಿಡ್ರಿ.
ನಡ್ರಿ, ಅಡ್ಲಕ್ ಹೋಗ್ ನಡ್ರಿ ನಡ್ರಿ.
ಹೋಗಂ ಬರ್ರಿ, ಬಾ ತಡ ಆಯ್ತು ಕೂತಿಲ್ಲಿ.
ಹೇಳ್ರಿ.
ಮೊದಲೇ ಬ್ಯಾಸರ ಆಗ್ಯದ ಅವ್ನ ಕಾಲ್ ಹಿಡ್ದಾವ ಎಲ್ಲ.